ಹಾಯ್ ಸ್ನೇಹಿತರೆ, tractor Pragati ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ಇದೊಂದು ವಿಡಿಯೋದಲ್ಲಿ ಸ್ನೇಹಿತರೆ, ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಗಳು ಮಾರಾಟಕ್ಕೆ ಇದ್ದಾವೆ. ಇದಕ್ಕೂ ಮುನ್ನ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದ್ರಿಂದ ನಾವು ಸೆಕೆಂಡ್ ಹ್ಯಾಂಡ್ ವಾಹನಗಳು ಮಾರಾಟಕ್ಕಿದ್ದು ಬಂದರೆ ಅವುಗಳ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತವೆ. ಈಗಲೇ ಸಬ್ಸ್ಕ್ರೈಬ್ ಆಗಿ. ಇವತ್ತಿನ ಇದೊಂದು ವಿಡಿಯೋದಲ್ಲಿ ಮೊದಲು ಯಾವ್ಯಾವ ಟ್ರ್ಯಾಕ್ಟರ್ ಇದ್ದಾವೆ ಅಂತ ನೋಡ್ಕೊಂಡ್ ಬರೋದಾದರೆ, ಜಾನ್ ಡಿಯರ್ ಇದೆ ಸ್ನೇಹಿತರೆ, ಹಾಗೆ ಮಹೀಂದ್ರಾ ಡ್ಯೂಚರು, ಹಾಗೆ Arjun Mahindra six zero five, triple five, six zero five ಟ್ರ್ಯಾಕ್ಟರ್ಗಳು ಮಾರಾಟಕ್ಕೆ ಇದ್ದಾವೆ ಸ್ನೇಹಿತರೆ. ಇವು ಅಷ್ಟುಗಳ ಟ್ರ್ಯಾಕ್ಟರ್ಗಳ ಮಾಹಿತಿಯನ್ನು ತಿಳಿದುಕೊಂಡು ಬರೋಣ. ಮೊದಲನೇ ಟ್ರ್ಯಾಕ್ಟರ್ ಬಂದು ಸ್ನೇಹಿತರೆ, Arjun Mahindra ಸ್ನೇಹಿತರೆ. ಮೊದಲನೇ tractor six zero five Arjun Mahindra. ಈ ಟ್ರ್ಯಾಕ್ಟರು ಎರಡು ಸಾವಿರದ ಇಪ್ಪತ್ತರ ಮಾಡೆಲ್ ಆಗಿದೆ ಸ್ನೇಹಿತರೆ. ಹಾಗೆ ಪವರ್ ಸ್ಟೇರಿಂಗ್ ಇದೆ, ಆಯಿಲ್ ಬ್ರೇಕು, ಹಾಗೆ ವಳಯ ಗುಡ್ ಕಂಡೀಷನ್ ಅಲ್ಲಿ ಇದ್ದು ಕೇಸಿಂಗ್ ಟೈರ್ಗಳು ಇದಾವೆ ಸ್ನೇಹಿತರೆ. ನಾಲ್ಕು ಟೈರ್ಗಳು ಬಂದು, ಹಾಗೆ ಈ ಟ್ರ್ಯಾಕ್ಟರ್ನ ಆಲ್ ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಹಾಗೂ ಕ್ಲಿಯರ್ನಲ್ಲಿ ಇದಾವೆ ಅಂತ ಸ್ನೇಹಿತರೆ. ಹಾಗೆ ಈ Arjun Mahindra six zero five ಟ್ರ್ಯಾಕ್ಟರ್ನ ಮಾರಾಟದ ಪ್ರೈಸು ಆರು ಲಕ್ಷದ ತೊಂಬತ್ತೈದು ಸಾವಿರ. ಓನರ್ ಪ್ರೈಸ್ ಬಂದು ಆರು ಲಕ್ಷದ ತೊಂಬತ್ತೈದು ಸಾವಿರ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಇದೇನು ಫೈನಲ್ ಆಗುವುದಿಲ್ಲ, ಇನ್ನು ಪ್ರೈಸ್ನಲ್ಲಿ ಹೆಚ್ಚು ಕಡಿಮೆ ಆಗ್ತದ ಸ್ನೇಹಿತರೆ. ಹಾಗಾದರೆ ಈ Arjun Mahindra six zero five tractor ಇರುವ ಲೊಕೇಶನ್ ನೋಡೋದಾದರೆ, ಮಹಾರಾಷ್ಟ್ರದ ಕರಾಡ್, ಮಹಾರಾಷ್ಟ್ರದ ಕರಾಡ್ ಲೊಕೇಶನಲ್ಲಿ ಮಾರಾಟಕ್ಕೆ ಇದೆ ಸ್ನೇಹಿತರೆ. ನಿಮ್ಗೇನಾದರೂ ಬೇಕಾಗಿದ್ದರೆ ಓನರ್ಗೆ ಕರೆ ಮಾಡಿ ಖರೀದಿ ಮಾಡಿ. ಓನರ್ ನಂಬರು ಡಿಸ್ಕ್ರಿಪ್ಷನ್ನಲ್ಲಿ ಮೊದಲನೇ ನಂಬರ್ ಇದೆಯಲ್ಲ ಸ್ನೇಹಿತರೆ, ಆ ನಂಬರ್ಗೆ ಕರೆ ಮಾಡಿ ಖರೀದಿ ಮಾಡಿ. ಹಾಗೆ ಸೆಕೆಂಡ್ ಟ್ರ್ಯಾಕ್ಟರ್ ನೋಡ್ಕೊಂಡ್ ಬರೋದಾದ್ರೆ ಸ್ನೇಹಿತರೆ, ಇದು ಬಂದು Arjun Mahindra triple five. Arjun Mahindra triple five ಈ ಟ್ರ್ಯಾಕ್ಟರು ಎರಡು ಸಾವಿರದ ಹದಿನೇಳರ ಮಾಡೆಲ್ ಆಗಿದೆ ಸ್ನೇಹಿತರೆ. ಹಾಗೆ ಟ್ರ್ಯಾಕ್ಟರು ಪವರ್ ಸ್ಟೇರಿಂಗ್ ಇದೆ, ಆಯಿಲ್ ಬ್ರೇಕು, ಹಾಗೆ ಕಂಡೀಷನಲ್ಲಿ ಕೂಡ ಇದೆ ಸ್ನೇಹಿತರೆ. ಹಾಗೆ ಈ Arjun Mahindra ತ್ರಿಬಲ್ ಫೈವ್ ಟ್ರ್ಯಾಕ್ಟರ್ನ ಆಲ್ ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಹಾಗೂ ಕ್ಲಿಯರ್ನಲ್ಲಿದ್ದು, ಎರಡು ಸಾವಿರದ ಹದಿನೇಳರ ಮಾಡೆಲ್ ತ್ರಿಬಲ್ ಫೈವ್ಗೆ ಐದು ಲಕ್ಷದ ಐವತ್ತೈದು ಸಾವಿರ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಪ್ರೈಸ್ ನೋಡೋದಾದರೆ ಐದು ಲಕ್ಷದ ಐವತ್ತೈದು ಸಾವಿರ ಹೇಳ್ತಾ ಇದ್ದಾರೆ. ಇದೇನು ಫೈನಲ್ ಆಗೋದಿಲ್ಲ, ಇನ್ನು ಪ್ರೈಸ್ನಲ್ಲಿ ಹೆಚ್ಚು ಕಡಿಮೆ ಆಗ್ತದೆ. ಹಾಗಾದರೆ ಈ ಟ್ರ್ಯಾಕ್ಟರ್ ಇರುವ ಲೊಕೇಶನ್ ನೋಡೋದಾದರೆ ಮಹಾರಾಷ್ಟ್ರದ ಕರಾಡ್, ಮಹಾರಾಷ್ಟ್ರದ ಕರಾಡ್ ಲೊಕೇಶನಲ್ಲಿ ಈ ತ್ರಿಬಲ್ ಫೈವ್ ಟ್ರ್ಯಾಕ್ಟರು ಮಾರಾಟಕ್ಕೆ ಇದೆ ಸ್ನೇಹಿತರ. ನಿಮಗೇನಾದರೂ ಬೇಕಾಗಿದ್ದರೆ ಓನರ್ಗೆ ಕರೆ ಮಾಡಿ ಖರೀದಿ ಮಾಡಿ. ಓನರ್ ನಂಬರು ಸ್ನೇಹಿತರೆ, ವಿಡಿಯೋದ ತೆಳಗಿರುವ ಡಿಸ್ಕ್ರಿಪ್ಷನ್ನಲ್ಲಿ ಎರಡನೇ ನಂಬರ್ ಇದೆಯಲ್ಲ ಸ್ನೇಹಿತರೆ, ಆ ನಂಬರ್ಗೆ ಕರೆ ಮಾಡಿ ಖರೀದಿ ಮಾಡಿ. ಹಾಗೆ ನೆಕ್ಸ್ಟ್ ಟ್ರ್ಯಾಕ್ಟರ್ ನೋಡೋದಾದರೆ ಸ್ನೇಹಿತರೆ, ಈ ಟ್ರ್ಯಾಕ್ಟರ್ ಬಂದು ಸಿಕ್ಸ್ ಜೀರೋ ಫೈವ್ ಸ್ನೇಹಿತರೆ. Arjun Mahindra six zero five ಇದೆ. ಈ Arjun Mahindra six zero five ಟ್ರ್ಯಾಕ್ಟರ್ನ ಮಾಡಲ್ ನೋಡೋದಾದರೆ ಸ್ನೇಹಿತರೆ, ಮಾಡಲ್ ಬಂದು ಈ ಟ್ರ್ಯಾಕ್ಟರ್ದು ಎರಡು ಸಾವಿರದ ಹನ್ನೊಂದರ ಮಾಡಲ್ ಆಗಿದೆ. ಪವರ್ ಸ್ಟೇರಿಂಗ್ ಇದೆ ಸ್ನೇಹಿತರೆ, ಆಯಿಲ್ ಬ್ರೇಕು, ಹಾಗೆ ಟೈರ್ ನೋಡೋದಾದರೆ ಸ್ನೇಹಿತರೆ, ಕೇಸಿಂಗ್ ಟೈರ್ಗಳನ್ನು ಹೊಂದಿದೆ ಸ್ನೇಹಿತರೆ. ಹಾಗೆ ಈ ಟ್ರ್ಯಾಕ್ಟರ್ನ ಆಲ್ ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಹಾಗೂ ಕ್ಲಿಯರ್ನಲ್ಲಿದ್ದಾವೆ.
ಹಾಗಾದರೆ ಈ Arjun Mahindra six zero five tractor ಬಂದು ಆಂಧ್ರ ಪಾಸಿಂಗನ್ನು ಹೊಂದಿದೆಯಾ ಸ್ನೇಹಿತರೆ. ಈ ಟ್ರ್ಯಾಕ್ಟರ್ ಇರುವ ಲೊಕೇಶನ್ ನೋಡೋದಾದರೆ ಮಹಾರಾಷ್ಟ್ರದ ಕರಾಡ್ ಸ್ನೇಹಿತರೆ. ಮೂರು ಲಕ್ಷದ ಎಂಬತ್ತು ಸಾವಿರ ಹೇಳ್ತಾ ಇದ್ದಾರೆ. ಓನರ್ ಪ್ರೈಸ್ ಬಂದು ಮೂರು ಲಕ್ಷದ ಎಂಬತ್ತು ಸಾವಿರ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಇದೇನು ಫೈನಲ್ ಆಗುವುದಿಲ್ಲ, ಇನ್ನು ಪ್ರೈಸ್ನಲ್ಲಿ ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರೆ ಸ್ನೇಹಿತರೆ. ಹಾಗಾದರೆ ಈ Arjun Mahindra six zero five tractor ಇರುವ ನಿಮಗೇನಾದರೂ ಬೇಕಾಗಿದ್ದರೆ ಡಿಸ್ಕ್ರಿಪ್ಷನ್ನಲ್ಲಿ ಮೂರನೇ ನಂಬರ್ ಇದೆಯಲ್ಲ ಸ್ನೇಹಿತರೆ, ಆ ನಂಬರ್ಗೆ ಕರೆ ಮಾಡಿ ಖರೀದಿ ಮಾಡಿ. ಹಾಗೆ ನೆಕ್ಸ್ಟ್ ಟ್ರ್ಯಾಕ್ಟರ್ ನೋಡೋದಾದ್ರೆ ಸ್ನೇಹಿತರೆ ಯಾವುದಿದೆ ಅಂದರೆ ಡ್ಯೂಚರ್ ಸ್ನೇಹಿತರೆ. ಟ್ರ್ಯಾಕ್ಟರ್ ಒಂದು ಡ್ಯೂಚರ್ ಪಹರ್ ಟ್ರ್ಯಾಕ್ಟರು ಎರಡು ಸಾವಿರದ ಇಪ್ಪತ್ತೊಂದರ ಮಾಡೆಲ್ ಆಗಿದೆ ಸ್ನೇಹಿತರೆ. ಟ್ರ್ಯಾಕ್ಟರ್ ಬಂದು ಒಳ್ಳೆಯ ಗುಡ್ ಕಂಡೀಷನಲ್ಲಿ ಕೂಡ ಇದ್ದು ಪವರ್ ಸ್ಟೇರಿಂಗ್ ಇದೆ, ಆಯಿಲ್ ಬ್ರೇಕು. ಹಾಗೆ ಈ ಟ್ರ್ಯಾಕ್ಟರ್ನ ಆಲ್ ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಹಾಗೂ ಕ್ಲಿಯರ್ನಲ್ಲಿದ್ದಾವೆ. ಈ ಡ್ಯೂಚರ್ tractor four zero double five ಈ ಸ್ನೇಹಿತರ. ಹಾಗೆ ಈ ಟ್ರ್ಯಾಕ್ಟರ್ನ ಮಾರಾಟದ ಪ್ರೈಸು ಐದು ಲಕ್ಷದ ನಲವತ್ತು ಸಾವಿರ. ಓನರ್ ಪ್ರೈಸ್ ಬಂದು ಐದು ಲಕ್ಷದ ನಲವತ್ತು ಸಾವಿರ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಇದೇನು ಫೈನಲ್ ಆಗುವುದಿಲ್ಲ, ಇನ್ನೂ ಪ್ರೈಸ್ನಲ್ಲಿ ಹೆಚ್ಚು ಕಡಿಮೆ ಆಗ್ತದೆ ಸ್ನೇಹಿತರೆ. ಹಾಗಾದರೆ ಈ ಡ್ಯೂಚರ್ ಪಹರ್ ಟ್ರ್ಯಾಕ್ಟರ್ ಇರುವ ಲೊಕೇಶನ್ ನೋಡೋದಾದರೆ ಮಹಾರಾಷ್ಟ್ರದ ಬರ್ಸೀರ್ ಮಹಾರಾಷ್ಟ್ರದ ಬರ್ಸೀರ್ ಲೊಕೇಶನಲ್ಲಿ ಮಾರಾಟಕ್ಕೆ ಇದೆ ಸ್ನೇಹಿತರೆ. ನಿಮ್ಗೇನಾದರೂ ಬೇಕಾಗಿದ್ದರೆ ಓನರ್ಗೆ ಕರೆ ಮಾಡಿ ಖರೀದಿ ಮಾಡಿ. ಓನರ್ ನಂಬರ್ ನೋಡೋದಾದ್ರೆ ಸ್ನೇಹಿತರೆ, ವಿಡದ ತೆಳಗಿರುವ ಡಿಸ್ಕ್ರಿಪ್ಷನ್ನಲ್ಲಿ ನಾಲ್ಕನೇ ನಂಬರ್ ಇದೆಯಲ್ಲ ಸ್ನೇಹಿತರೆ, ಆ ನಂಬರ್ಗೆ ಕರೆ ಮಾಡಿ ಖರೀದಿ ಮಾಡಿ. ಹಾಗೆ ನೆಕ್ಸ್ಟ್ ಟ್ರ್ಯಾಕ್ಟರ್ ನೋಡ್ಕೊಂಬರೋದಾದ್ರೆ ಸ್ನೇಹಿತರೆ ಮಹೀಂದ್ರ ಸ್ನೇಹಿತರ, Mahindra five seven five Sarpanch ಸ್ನೇಹಿತರ tractor Mahindra five seven five Sarpanch ಟ್ರ್ಯಾಕ್ಟರ್ನ ಮಾಡಲ್ ನೋಡೋದಾದರೆ ಎರಡು ಸಾವಿರದ ಒಂದರ ಮಾಡಲ್ ಆಗಿದೆ ಸ್ನೇಹಿತರೆ. ಎರಡು ಸಾವಿರದ ಒಂದರ ಮಾಡಲ್ಲು ಟ್ರ್ಯಾಕ್ಟರು ಕಂಡೀಷನಲ್ಲಿ ಇದೆ ಅಂತ ಸ್ನೇಹಿತರೆ. ಓಲ್ಡ್ ಗಾಡಿ ಆಗಿದೆ ಸ್ನೇಹಿತರೆ. ಹಾಗೆ ಈ ಟ್ರ್ಯಾಕ್ಟರು ಸಾದಾ ಸ್ಟೀರಿಂಗ್ ಇದೆ ಸ್ನೇಹಿತರೆ. ಈ ಸರ್ಪಂಚ್ ಟ್ರ್ಯಾಕ್ಟರ್ನ ಟೈರ್ ನೋಡೋದಾದರೆ ರೀಬಟನ್ ಟೈರ್ಗಳು ಇದ್ದಾವೆ ಸ್ನೇಹಿತರೆ. ನಾಲ್ಕು ಟೈರ್ಗಳು ರೀಬಟನ್ ಟೈರ್ಗಳನ್ನು ಹೊಂದಿದ್ದು ಕಲರ್ ಆಗಿದೆ ಸ್ನೇಹಿತರೆ ಟ್ರ್ಯಾಕ್ಟರ್ಗೆ. ಹಾಗೆ ಈ ಟ್ರ್ಯಾಕ್ಟರು ಯಾವ ಪಾಸಿಂಗ್ ಹೊಂದಿದೆ ಅಂದರೆ ಸ್ನೇಹಿತರೆ ಮಹಾರಾಷ್ಟ್ರ ಪಾಸಿಂಗನ್ನು ಹೊಂದಿದೆ. ಹಾಗೆ ಈ ಮಹೀಂದ್ರ ಫೈವ್ ಸೆವೆನ್ ಫೈವ್ ಟ್ರ್ಯಾಕ್ಟರ್ನ ಮಾರಾಟದ ಪ್ರೈಸ್ ನೋಡೋದಾದರೆ ಎರಡು ಲಕ್ಷ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಓನರ್ ಪ್ರೈಸ್ ಬಂದು ಎರಡು ಲಕ್ಷ ಹೇಳ್ತಾ ಇದ್ದಾರೆ. ಇದೇನು ಫೈನಲ್ ಆಗುವುದಿಲ್ಲದೆ ಇನ್ನೂ ಪ್ರೈಸ್ನಲ್ಲಿ ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ ಸ್ನೇಹಿತರೆ. ಹಾಗಾದರೆ ಈ Mahindra five seven five Sarpanch tractor ಇರುವ ಲೊಕೇಶನ್ ನೋಡೋದಾದರೆ ಸ್ನೇಹಿತರೆ ಮಹಾರಾಷ್ಟ್ರದ ಸಿರೋಳ್ ಮಹಾರಾಷ್ಟ್ರದ ಸಿರೋಳ್ ಲೊಕೇಶನಲ್ಲಿ ಈ Mahindra five seven five tractor ಮಾರಾಟಕ್ಕೆ ಇದೆ ಸ್ನೇಹಿತರೆ. ನಿಮಗೇನಾದರೂ ಈ ಟ್ರ್ಯಾಕ್ಟರ್ ಏನಾದರೂ ಬೇಕಾಗಿದ್ದರೆ ಸ್ನೇಹಿತರೆ ಓನರ್ ನಂಬರು ವಿಡದ ತೆಳಗಿರುವ ಡಿಸ್ಕ್ರಿಪ್ಷನ್ನಲ್ಲಿ ಐದನೇ ನಂಬರ್ ಇದೆಲ್ಲ ಸ್ನೇಹಿತರೆ, ಆ ನಂಬರ್ಗೆ ಕರೆ ಮಾಡಿ ಖರೀದಿ ಮಾಡಿ. ಹಾಗೆ ಯಾವುದೇ ಕಾರಣಕ್ಕೂ ಆನ್ಲೈನ್ ಪೇಮೆಂಟನ್ನು ಮಾಡೋಕ್ಕೋಗಬೇಡಿ ಸ್ನೇಹಿತರೆ. ಟ್ರ್ಯಾಕ್ಟರ್ ಅಂತೇಳಿ ಹೋಗಿ ಟ್ರ್ಯಾಕ್ಟರ್ ನೋಡ್ಕೊಂಡು ಖರೀದಿ ಮಾಡಿ, ಆನ್ಲೈನ್ ಪೇಮೆಂಟ್ನಲ್ಲಿ ಮೋಸ ಹೋಗುತ್ತಿದೆ ಸ್ನೇಹಿತರೆ. ಹಾಗೆ ಕೊನೆಯದಾಗಿ ಟ್ರ್ಯಾಕ್ಟರ್ ನೋಡ್ಕೊಂಬರೋದಾದರೆ ಸ್ನೇಹಿತರೆ.
ಜಾನ್ ಡಿಯರ್ ಸ್ನೇಹಿತರೆ, ಟ್ರ್ಯಾಕ್ಟರ್ ಬಂದು John Deere five one zero three tractor ಕಡಿಮೆ ಬೆಲೆಗಿದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಟ್ರ್ಯಾಕ್ಟರು ಕಡಿಮೆ ಬೆಲೆಗಿದೆ. ಎರಡು ಸಾವಿರದ ಐದರ ಮಾಡಲ್ ಇದೆ ಸ್ನೇಹಿತರೆ. Five one zero three tractor ಬಂದು ಎರಡು ಸಾವಿರದ ಐದರ ಮಾಡಲ್ ಆಗಿದ್ದೆ. ಟ್ರ್ಯಾಕ್ಟರ್ ಬಂದು ಒಳ್ಳೆಯ ಗುಡ್ ಕಂಡೀಷನಲ್ಲಿ ಕೂಡ ಇದೆ ಸ್ನೇಹಿತರೆ. ಸಾದಾ ಸ್ಟೇರಿಂಗ್ ಇದೆ, ಹಾಗೆ ಆಯಿಲ್ ಬ್ರೇಕು. ಈ ಟ್ರ್ಯಾಕ್ಟರ್ನ ಟೈರ್ ನೋಡ್ಕೊಂಬರೋದಾದ್ರೆ ಸ್ನೇಹಿತರೆ, ಟೈರ್ ಬಂದು ರೀ ಬಟನ್ ಟೈರ್ಗಳಿದ್ದಾವೆ ಸ್ನೇಹಿತರೆ. ಎಷ್ಟು ಪರ್ಸೆಂಟ್ ಇದಾವೆ ಅಂತ ನೋಡ್ಕೊಂಬರೋದಾದ್ರೆ ಸ್ನೇಹಿತರೆ, ಒಂದು ಇಪ್ಪತ್ತು ಪರ್ಸೆಂಟ್ ಇರ್ಬೋದು ಸ್ನೇಹಿತರೆ. ಇಪ್ಪತ್ತು ಪರ್ಸೆಂಟ್ಗಳು ಟೈರ್ ಇದ್ದಾವೆ. ಹಾಗೆ ಟ್ರ್ಯಾಕ್ಟ್ರು ಓಲ್ಡ್ ಇದೆ ಸ್ನೇಹಿತರೆ. Five one zero three S ಹಸಿರು ಬೋರ್ಡು ಇಲ್ಲ ಸ್ನೇಹಿತರೆ. ಇದು ಕರಿ ಬ್ಲ್ಯಾಕ್ ಇಂಜನು, ಮೊದಲೇ ಕಂಪ್ನಿದು. ಪಾಸಿಂಗು ಕರ್ನಾಟಕ ಇದೆ ಸ್ನೇಹಿತರೆ. ಕೆ ಎ ಹದಿನಾರು ಪಾಸಿಂಗ್ ಇದೆ. ಹಾಗೆ ಟ್ರ್ಯಾಕ್ಟರ್ನ ಮಾರಾಟದ ಪ್ರೈಸ್ ನೋಡೋದಾದ್ರೆ ಸ್ನೇಹಿತರೆ, ಒಂದು ಲಕ್ಷದ ಅರವತ್ತು ಸಾವಿರ ಹೇಳ್ತಾ ಇದ್ದಾರೆ. ಓನರ್ ಪ್ರೈಸ್ ಬಂದು ಒಂದು ಲಕ್ಷದ ಅರವತ್ತು ಸಾವಿರ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಇದೇನು ಫೈನಲ್ ಆಗೋದಿಲ್ಲಂತೆ, ಇನ್ನೂ ಪ್ರೈಸ್ನಲ್ಲಿ ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ ಸ್ನೇಹಿತರೆ. ಹಾಗಾದರೆ ಈ John Deere tractor five one zero three S ಟ್ರ್ಯಾಕ್ಟರ್ಗೆ ಇನ್ಸೂರೆನ್ಸ್ ಬಂದು ಸ್ನೇಹಿತರೆ ಲ್ಯಾಪ್ಸ್ ಆಗಿದೆ. ಓನ್ಲಿ ಆರ್ ಸಿ ಮಾತ್ರ ಕೊಡ್ತಾರಂತೆ ಸ್ನೇಹಿತರೆ. ಇನ್ಸೂರೆನ್ಸ್ ಎಲ್ಲ ನೀವು ತುಂಬ್ಕೋಬೇಕಂತೆ, ಆರ್ ಸಿ ಮಾತ್ರ ಕೊಡ್ತಾರಂತೆ. ಹಾಗಾದರೆ ಈ ಟ್ರ್ಯಾಕ್ಟರ್ ಇರುವ ಲೊಕೇಶನ್ ನೋಡೋದಾದರೆ ಸ್ನೇಹಿತರೆ, ತಿಪ್ತೂರ್. ಅಂದರೆ ತಿಪ್ತೂರ್ ಲೊಕೇಶನಲ್ಲಿ ಈ John Deere five one zero three tractor ಮಾರಾಟಕ್ಕೆ ಇದೆ ಸ್ನೇಹಿತರೆ. ನಿಮ್ಗೇನಾದರೂ ಈ ಟ್ರ್ಯಾಕ್ಟರ್ಗಳು ಏನಾದರೂ ಬೇಕಾಗಿದ್ದರೆ ಸ್ನೇಹಿತರೆ, ವಿಡಿಯೋದ ಕೆಳಗಿರುವ ಡಿಸ್ಕ್ರಿಪ್ಷನಲ್ಲಿ ಕೊನೆಯದಾಗಿ ಕೊಟ್ಟಿರುವ ನಂಬರ್ಗೆ ಕರೆ ಮಾಡಿ ಸ್ನೇಹಿತರೆ. ಆ ನಂಬರ್ಗೆ ಕರೆ ಮಾಡಿ ಖರೀದಿ ಮಾಡಿ ಸ್ನೇಹಿತರೆ. ಯಾರಿಗೂ ಆನ್ಲೈನ್ ಪೇಮೆಂಟನ್ನು ಮಾಡೋಕೆ ಹೋಗ್ಬೇಡಿ ಸ್ನೇಹಿತರೆ. ಆನ್ಲೈನ್ ಕಾರಣಕ್ಕೂ ಆನ್ಲೈನ್ ಪೇಮೆಂಟನ್ನು ಮಾಡೋಕೆ ಹೋಗಬೇಡಿ. ಟ್ರ್ಯಾಕ್ಟರ್ ಅಂತೇಳಿ ಹೋಗಿ ಟ್ರ್ಯಾಕ್ಟರನ್ನು ನೋಡ್ಕೊಂಡು ಖರೀದಿ ಮಾಡಿ ಸ್ನೇಹಿತರೆ. ಹಾಗೆ ಟ್ರ್ಯಾಕ್ಟರ್ನ ಕಂಡೀಷನ್ ಹೇಗಿದೆ, ಹಾಗೆ ಟ್ರ್ಯಾಕ್ಟರ್ ರನ್ನಿಂಗ್ನಲ್ಲಿದೆ ಅಂತ ನಾವು ವಿಡಿಯೋ ಮಾಡೋದು ಸ್ನೇಹಿತರೆ. ಅವ್ರ ಓನರ್ ಕಳಿಸಿದ ಫೋಟೋಗಳನ್ನು ನೋಡಿ ವಿಡಿಯೋ ಮಾಡಿರ್ತೀವಿ. ಹಾಗೆ ನಾವೇನು ಯಾವುದೇ ಕಾರಣಕ್ಕೂ ನಾವು ಜವಾಬ್ದಾರಾಗಿರುವುದಿಲ್ಲ ನೀವು ಆನ್ಲೈನ್ ಪೇಮೆಂಟ್ ಮಾಡಿ ಹಣ ಕಳ್ಕೊಂಡ್ರೆ. ಹಾಗೆ ಅದಕ್ಕೆ ಟ್ರ್ಯಾಕ್ಟರ್ ನೋಡ್ಕೊಂಡು, ಕಂಡೀಷನ್ ನೋಡ್ಕೊಂಡು, ರೇಟ, ಮಾಡಲ್ಲ ಏನೇನ್ದಾವೆಲ್ಲ, ಆರ್ ಸಿ ಕಾರ್ಡ ಎಲ್ಲ ನೋಡ್ಕೊಂಡು ಖರೀದಿ ಮಾಡಿ ಸ್ನೇಹಿತರೆ. ಹಾಗೆ ನಮ್ಮ ಯೂಟ್ಯೂಬ್ ಟ್ರ್ಯಾಕ್ಟರ್ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಹಾಗೆ ಯಾವುದೇ ಕಾರಣಕ್ಕೂ ಆನ್ಲೈನ್ ಪೇಮೆಂಟನ್ನು ಮಾಡೋಕ್ಕೋಗಬೇಡಿ. ಎದಕ್ಕೆ ಹೇಳ್ತಾ ಇದ್ದೇನೆ ಅಂದರೆ, ಈಗ ಆನ್ಲೈನ್ ಪೇಮೆಂಟ್ ಮಾಡಿ ಜ ಹಲವರು ಮೋಸ ಹೊಂಟಿ ಹೋಗಿದ್ದಾರೆ ಸ್ನೇಹಿತರೆ. ಅದರ ಸಂಬಂಧ ನಿಮಗೂ ಹೇಳತ್ತಿದ್ದೀವಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಆರು ಟ್ರ್ಯಾಕ್ಟರ್ಗಳನ್ನು ತೊಗೊಂಬರ್ತೀನಿ ಸ್ನೇಹಿತರೆ. ಆಟೋ ತನಕ ಕಾಯಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.